Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜನೆಗೆ ಗಂಡು ಹುಡುಕಿರ್ತಾರೆ ಅವರಮ್ಮ. ಹಾಗೆ ಭಾಗ್ಯ ಸರಿಯಮ್ಮ ಮನೇಲೇ ಹೋಗಿ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿ ಈ ಕಡೆ ಎಲ್ಲರೂ ಧರ್ಮ, ಕುಸುಮ, ಭಾಗ್ಯ ಎಲ್ಲರೂ ಈ ಕಡೆ ಸುನಂದ ಅವರ ಮನೆಗೆ ಬರ್ತಾರೆ. ಭಾಗ್ಯನೇ ತನ್ನ ಕೈಯಾರ ತನ್ನ ತಂಗಿಗೆ ರೆಡಿ ಮಾಡಿ ದೃಷ್ಟಿ ಎಲ್ಲ ತೆಗೆದು, ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ ಪೂಜಾ, ನಿನಗೆ ಈ ಮದುವೆ ಇಷ್ಟ ಇದೆ ತಾನೇ ಅಂತ ಹೇಳಿದಾಗ, ಹೌದಕ್ಕ ನಾನು ಇಷ್ಟ ಇದೆ ಅಂತ ಹೇಳಿದಾಗ, ಹುಡುಗ ನಿನಗೆ ಗೊತ್ತಲ್ಲ ಅಂತ, ಹುಡುಗನ ನೋಡಿದ್ಯಲ್ವಾ ಅಂತ ಹೇಳಿ ಕೇಳಿ ತಿಳ್ಕೊತಾಳೆ. ಅವಳು ಹ್ಞೂ ಅಂತ ಹೇಳಿ ಪೂಜೆನೂ ಈ ಕಡೆ ತುಂಬ ಖುಷಿಯಾಗಿರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ಹೊರಗಡೆ ಬಂದು ಮನೆಯವ್ರ ಹತ್ರ, ಅಮ್ಮ ಈಗ ಈ ಪೂಜೆನ ಮದುವೆ ಮಾಡೋದು ಬೇಡ ಹುಡ್ಗನ ಬಗ್ಗೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಎಲ್ಲರಿಗೂ ಶಾಕ್ ಆಗುತ್ತೆ. ಸುನಂದ ಅವರು, ಏ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದಮ್ಮ ಅಂತ ಹೇಳಿ ಹೇಳ್ತಾಳೆ. ಆದರೆ ಭಾಗ್ಯನ ಮನಸ್ಸಲ್ಲಿ ಏನಿದೆ, ಹುಡುಗನ ಬಗ್ಗೆ ಎಲ್ಲ ಸರಿಯಾದ ಮಾಹಿತಿ ತಿಳ್ಕೊಂಡು ಆಮೇಲೆ ಪೂಜನ್ ಮದುವೆ ಮಾಡಬೇಕು ಅಂತ ಹೇಳಿ ಇರ್ಬೋದು. ಹಾಗೆ ಅವಳು ಪಟ್ಟಂತಹ ಕಷ್ಟ ತನ್ನ ತಂಗಿ ಪಡೋದು ಬೇಡ ಅನ್ನೋ ತೀರ್ಮಾನ ಮಾಡಿರ್ಬೋದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.